ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೋಬೋ ಇದು, ಇದೇನಿದು? ಏನಿದು? ಬೂ. ಅಂಬನೇ ಇಲ್ಲ ಇದ್ರಾಗೆ, ಅಂಬನೇ ಇಲ್ಲ. ಜೋಡ್ಸು ಇಲ್ಲಲ್ಲ ನೋಡು. ಐ, ಏನಿದೆಲ್ಲ? ಆ ಏನಮ್ಮ ಅದು? ತೋರ್ಸು ಅಮ್ಮ. ಮೂಗು ಇಲ್ಲಿ, ಮೂಗು, ಮೂಗು ಕೈ ತೆಗಿ. ಮತ್ತೆ ತೋರ್ಸು ಮೂಗಿಲ್ಲಿ, ಬಾಯಿ. ಅಯ್ಯೋ, ಏನು ಬಾಯ್ ಮಾಡು. ಬಾಯ್ ಬಾಯ್ ಬಾಯ್. ಬೇರೆಯವ್ರ ನೋಡೋ ಟೈಮಿಗೆ ಮಾಡ್ತೀಯಾ? ಇಲ್ಲಿ ನೋಡಿಲ್ಲ, ಹಾಯ್ ಮಾಡು. ಹಾಯ್. ಫ್ಲೈಯಿಂಗ್ ಕಿಸ್ ಕೊಡು ಅಂತ ಎಲ್ಲ. ತಾ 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 ತಾ. ಉಮ್ಮ. ಬಾಯ್ ಮಾಡು. Bye bye. Thank you, thank you. High five, high five. Peekaboo, peekaboo, peekaboo. ಅಯ್ಯೋ, ಹಿಂಗೆ ಇಲ್ಲ. ಡ್ಯಾಡಿ my lovely daddy ಮಾಡು. ಹಿಂಗೆ ನೀ ಮಾಡು. ಡ್ಯಾಡಿ my lovely daddy ಮಾಡು. ಅಮ್ಮ, ಕಾಲು ಹೊತ್ಕೊ ಬಂಗಾರ, ಕಾಲು ಹೊತ್ಕೊ ನಿಂದು. ಅಯ್ಯೋ ಅಯ್ಯೋ ಅಯ್ಯೋ, ಅಮ್ಮ, ಕಾಲು ನೋಯ್ತಾಯ್ತಮ್ಮ. ನನ್ನ ಕಾಲು ಒತ್ತುತ್ತಿದ್ಯಾ? ಒತ್ತು, ನನ್ನ ಕಾಲು ಒತ್ತು. ಅಯ್ಯೋ ಬಂಗಾರ, ಅಚ್ಚು ಅಚ್ಚು ಅಚ್ಚು. ಅಮ್ಮ, ನಮಸ್ತೆ ಮಾಡ್ಕೊ, ನಮಸ್ತೆ. ಕಣ್ ಹ್ಞೂ ಹೋಯ್ತಂತೆ. ಇಸ್ಕೊಬರೋ. ಏನಾಯಿತು? ಅಜ್ಜಿನಾ? ಇಸ್ಕೊಬರೋ, ಇಸ್ಕೊಬರೋ, ಹೋಗಿ ಇಸ್ಕೊಬರೋಗು, ಬೇಗ ಹೋಗುವ.
ಏನಾಯಿತು? ಏನಾಯಿತು? ಅಜ್ಜಿನಾ? ಏನಂತು? ಆ? ಎಲ್ಲಿ ಶೂ? ಎಲ್ಲಿ ಶೂ? ಯಾರ್ದದು? ಯಾರ್ದದು ಶೂ? ಹಾಂ, ಶೂ ಯಾರ್ದು? ಶೂ ಯಾರ್ದು? ಕುಂಜಲ್, ಇಲ್ಲಿ ನಂದು, ಇಲ್ಲಿ ನಂದು. ಶೂ ಯಾರ್ದು? ನಿಂದಾ? ನನ್ನ ಮಗಳು ಇವಾಗ ಅವಳಿಗೆ 1 ಇಯರ್ 3 ಮಂತ್ಸ್ ಅಲ್ವ, ಸೊ ಎಲ್ಲನೂ ರೆಕಗ್ನೈಸ್ ಮಾಡ್ತಾಳೆ ಮತ್ತು ಹೇಳ್ಕೊಟ್ಟಿದ್ದನ್ನೆಲ್ಲ ಹೇಳ್ತಾಳೆ. ಮತ್ತು ನಾವು ಒಂದು ಸರಿ ತೋರಿಸಿದ್ರೆ ಸಾಕು, ಸೊ ಅದನ್ನೇ ರಿಪೀಟ್ ಮಾಡ್ತಾಳೆ. ಸೊ ಎಲ್ಲನೂ ತುಂಬ ಬೇಗನೆ ಬೇಗನೆ ಕಲಿತಾ ಇದ್ದಾಳೆ. ಮತ್ತು ನಿಮಗೂ ಡೌಟ್ ಬಂದಿರ್ಬೋದು ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವಿಬ್ಬರು ಅಂತ ಹೇಳ್ಬಿಟ್ಟು. ನಾವಿಬ್ಬರು ನಮ್ಮ ಬಸ್ತಿಗೆ ಹೋಗ್ತಾ ಇದ್ದೀವಿ ಇವತ್ತು. ಸೊ ಇವತ್ತು ಶನಿವಾರ ಅಲ್ವಾ, ಹಾಗೆ ಶನಿವಾರಪ್ಪನ ದೇವಸ್ಥಾನಕ್ಕೂ ಹೋಗಬೇಕು, ಹಾಗೆ ನಮ್ಮ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತರೋಣ ಅಂತ ಹೇಳಿಬಿಟ್ಟು ನಾವಿಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ವಿ. ಆವಾಗ ಆನ್ the way ತೆಗೆದಿದ್ದ ಫೋಟೋ ವೀಡಿಯೋ ಇದು. ಸೊ ಅವಳು ಕೂಡ ತುಂಬ ಬೇಗನೆ ಕ್ವಿಕ್ಕಾಗಿ ಕಲಿತಿದ್ದಾಳೆ. ಸೊ ಇವಾಗ ಕಣ್ಣು, ಮೂಗು, ಬಾಯಿ ಮೂರನ್ನು ತೋರಿಸ್ತಾಳೆ. ಮತ್ತು ಬೇರೆ ಏನನ್ನ ಹೇಳ್ಕೊಟ್ರು ತುಂಬ ಬೇಗನೆ ರೆಕಗ್ನೈಸ್ ಮಾಡ್ತಾಳೆ. ತುಂಬ ಅಂದರೆ ತುಂಬ ಕ್ಯೂಟಿಯಾಗೂ ಇದ್ದಾಳೆ. ನೋಡ್ತಿದ್ದೀರಲ್ಲ ಎಷ್ಟು ಕ್ಯೂಟಾಗಿ ಓಡಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಅವಳು ಕೂಡ ತುಂಬ ಮುಂದೆ ಹೋಗು ಅಂತಂದರೆ ಇಲ್ಲ, ಕೈ ಹಿಡ್ಕೋಬೇಕು ಅಂತ ಹೇಳಿ ಹಠನೇ ಮಾಡ್ತಿದ್ಲು. ಇಲ್ಲ ಇಲ್ಲ ಹೋಗು ಅಂತ ಇದೆ. ಅದಾದಮೇಲೆ ನಾವು ಬಂದಿದ್ದು ನಮ್ಮ ದೇವಸ್ಥಾನಕ್ಕೆ. ಸೊ ದೇವಸ್ಥಾನಕ್ಕೆ ನಾನು ಡಬ್ಬಿ ತಂದಿದ್ದೀನಲ್ಲ, ಸೊ ಅದಕ್ಕೆ ಅಲ್ಲಿ ಇಟ್ಬಿಟ್ಟು ಪ್ರದಕ್ಷಿಣೆ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರದಕ್ಷಿಣೆ ಮಾಡೋಕ್ಕೆ ಹೋಗ್ತಾಯಿದ್ವಿ. ಅವಳು ಈಗ ಮಕ್ಕಳೇ ಹಾಗೆ ಅಲ್ವಾ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಹೋಗ್ತಿದ್ರೆ ಅದನ್ನು ನೋಡೋಕ್ಕೇ ಎಷ್ಟು ಖುಷಿ ಆಗುತ್ತೆ. ಸೊ ನಾನು ಕೂಡ ಆವಾಗಲೇ ಅಂದ್ಕೊತೀನಿ, ನನ್ನ ಮಗಳು ಯಾವಾಗ ನಡೀತಾಳಪ್ಪ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಚಿಕ್ಕವಳಿದ್ದಾಗಂತೂ ತುಂಬ ಟ್ರೈ ಮಾಡ್ತಿದ್ವಿ ಅಂತಂದರೆ ಅವಳು ನಡೆದಿದ್ದೇನೆ 1 ಇಯರ್ಗೆ. ಸೊ 1 ಇಯರ್ ನಡೆಯೋಕ್ಕಿಂತ ಮುಂಚೆನೂ ನಾವು ಬಾ ಬಾ ಅಂತ ಮುಂದೆ ಬರ್ತೀವಿ. ಆದರೆ ಅವಳು ಹೆದ್ರುಕೊಂತಿರೋಳು. ಮಕ್ಕಳೇ ಹಾಗೆ, ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ಸೊ ಒಂದು ಮಕ್ಕಳು 9 ಮಂತ್ಸ್ಗೂ ನಡೀತಾರೆ, 10 ಮಂತ್ಸ್ಗೂ ನಡೀತಾರೆ, ಒಂದೊಂದು ಮಕ್ಕಳು 1 ಇಯರ್ ತನಕ ನಡೀತಾರೆ. ನನ್ನ ಮಗಳು ನಡೆದಿದ್ದು 1 ಇಯರ್ಗೆ. ಸೊ ಇವಾಗ ಅನ್ನಿಸ್ತಿದೆ, ಅಯ್ಯಪ್ಪ ಯಾಕಾದರೂ ಇಷ್ಟು ಬೇಗ ಕಲ್ತ್ಲು ನಡೆಯೋದು ಅಂತ ಹೇಳ್ಬಿಟ್ಟು. ಒಂದು ಕಡೆ ಇದ್ದಿದ್ದ ಕಡೆ ಒಂದು ಕಡೆ ಇರೋದೇ ಇಲ್ಲ ಅವಳಂತೂ. ನನಗಂತೂ ಹಿಡಿದು ಹಿಡಿದೇ ಸಾಕಾಗೋಗ್ತದೆ. ಒಂದ್ಸಲ ಈ ಕಡೆ ಎಲ್ಲನ ಕಿತ್ತಾಕ್ತಿದ್ರೆ ಅಲ್ಲಿ ಬಂದು ಎತ್ತಿಟ್ಟರೆ ಇನ್ನೊಂದ್ಸಲ ಇನ್ನೊಂದು ಕಡೆ ಹೋಗಿ ಕಿತ್ತಾಕ್ತಿರ್ತಾಳೆ. ನಮಗಂತೂ ಈಗ ಎಷ್ಟು ಸಾಕಾಗಿದೆ ಅಂತಂದರೆ ಅವಳು ಹೈಪರ್ ಆ್ಯಕ್ಟಿವ್ ಇದ್ದಾಳೆ, ನಮ್ಮನ್ನಂತೂ ಫುಲ್ ಸುಸ್ತು ಮಾಡ್ತಿದ್ದಾಳೆ. ನನಗಂತೂ ಸಾಕು ಸಾಕಾಗೋಗ್ತದೆ ಅವಳಂತೂ. ಸೊ ನಾವು ಕೂಡ ಹಂಗೇ ಅವಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೆ. ಏಕೆಂದರೆ ಮಕ್ಕಳನ್ನ ಕರ್ಕೊಂಬಂದರೆ ಅದೇ ಈಗ ಚಿಕ್ಕ ಮಕ್ಕಳಿಂದ ನಾವು ಏನು ಹೇಳ್ಕೊಡ್ತೀವೋ ಸೊ ಅದನ್ನೇ ಕೂಡ ಮಕ್ಕಳು ಕಲಿತಾರೆ. ಅದಕ್ಕಂತಲೇ ಅವಳಿಗೂ ರೂಢಿ ಮಾಡ್ಸೋಣ ಅಂತ ಹೇಳಿಬಿಟ್ಟು ಸೊ ನಾವು ಕೂಡ ರೆಡಿಯಾಗಿ ಅವಳನ್ನ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಕರ್ಕೊಂಬಂದೆ. ಕರ್ಕೊಂಬಂದಮೇಲೆ ಅರ್ಥ ಆಗಿತ್ತು ನನಗೆ, ಅವಳನ್ನ ಕರ್ಕೊಂಬಂದ್ಮೇಲೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅಂದ್ರೂ ಕಷ್ಟಪಟ್ಟು ವೀಡಿಯೋ ಮಾಡಿದೆ. ಅವಳನ್ನ ಹಿಡ್ಕೊಂಡು ವೀಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ. ಅವಳೆಲ್ಲೋ ಓಡೋಗ್ತಿರ್ತಾಳೆ, ಹಿಂಗೆ ಕ್ಯಾಮ್ರಾ ಹಿಡಿಬೇಕು ಇಲ್ಲ ಅಂತಂದರೆ ಕ್ಯಾಮ್ರಾ ಹಿಡೀಲಿಲ್ಲ ಅಂದರೆ ಅವಳೆಲ್ಲೋ ಬಿದ್ದೋಗ್ತಾಳೆ. ಯಪ್ಪ, ನನಗಂತೂ ಸೀರಿಯಸ್ಲಿ ನಾನು ಒಬ್ಬಳೇ ಬಂದು ವೀಡಿಯೋ ಮಾಡೋಕ್ಕಂತೂ ಆಗಲೇ ಇಲ್ಲ. ಅಂದ್ರೆ ಅದರಲ್ಲೂ ಸತ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೀವೇ ನೋಡ್ತಿದ್ದೀರ ನೋಡಿ, ನಾನು ಅಲ್ಲಿ ಕಣ್ಣಿಗೆ ಹೊತ್ಕೊಂಡೆ ಅಂತ ಹೇಳ್ಬಿಟ್ಟು ಅವಳು ಅದೇ ಥರನೇ ಮಾಡ್ತಿದ್ದಾಳೆ.
ಆಮೇಲೆ ನಾವು ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ವಿ. ಸೊ ಒಳಗಡೆ ಹೋದ್ಮೇಲೆ ಪುಂಜ ಡಬ್ಬಿ ಸಹ ನಾವು ದೇವಸ್ಥಾನದಲ್ಲಿ ಇಟ್ಬಿಟ್ಟಿರ್ತೀವಿ, ಅಪ್ಪ ಅಲ್ಲೇ ಇಟ್ಟಿರ್ತಾರೆ. ಸೊ ಒಂದೊಂದ್ಸಲಿ ಮರ್ತೋಗ್ತೀವಿ ಅಂತ ಹೇಳಿಬಿಟ್ಟು ನಾವು ಪುಂಜನ ಇಟ್ಬಿಟ್ಟು ಕೈ ಮುಗಿದು ದೇವರಿಗೆ ನಮಸ್ಕಾರ ಹಾಕಿ ಆಮೇಲಿಂದ ಮನೆಗೆ ಬರ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ದೇವಸ್ಥಾನಕ್ಕೆ
ಮಾಡು ಅಣ್ಣಂಗೆ ನಮಸ್ತೆ ಮಾಡು, ನಮಸ್ತೆ ನಮಸ್ತೆ ಮಾಡ್ಕೊ. ನಿನ್ನ ಕಾಲಲ್ಲ, ಹಂಗಲ್ಲ, ಹಂಗೆ ಕೈ ಮುಗಿಬೇಕು, ಕೈ ಮಾಡು, ಜೋತ ಮಾಡು, ಜೋತ.
ಚಿಕ್ಕಪ್ಪ ಕೂಡ ಬಂದಿದ್ದರು. ಸೊ ಅವರು ಕೂಡ ಅವಳನ್ನ ಎತ್ಕೊಂಡು ಮುದ್ದು ಮಾಡ್ತಿದ್ರು, ಉಮ್ಮ ಕೊಡು ಅಂತ ಹೇಳ್ಬಿಟ್ಟು. ಸೊ ನಾನು ನಮ್ಮ ಚಿಕ್ಕಪ್ಪನ ಕರೆದೆ, ಮನೆಗೆ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು. ಇಲ್ಲ, ಆಲ್ರೆಡಿ ಲೇಟ್ ಆಗಿದೆ, ಸೊ ಅಂಗಡಿಗೆ ಹೋಗಬೇಕು ಅಂತ ಹೇಳ್ತಿದ್ದೆ. ಯಾಕೆ ಸ್ಯಾಟರ್ಡೆ ಸ್ವಲ್ಪ ರಶ್ ಇರುತ್ತೆ ಅಂಗಡೀಲಿ, ಅದಕ್ಕಂತಲೇ ಆಯಿತು ಅಂತ ಹೇಳ್ಬಿಟ್ಟು ನಾವು ಕೂಡ ಮನೆಗೆ ಬಂದ್ವಿ. ಅದಾದಮೇಲೆ ಇದು ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು. ಅವಳು ಪನ್ನೀರ್ ತಿಂತಿದ್ದಾಳೆ, ಅದ್ರದ್ದು ಇದು.
ಇಲ್ಲಿ ಕುಚ್ಚಿ ಕುಚ್ಚಿ ತಿನ್ನ ತೋರಿಸಿಲ್ಲಿ, ಹಿಂಗೆ ಮಾಡು ಇಲ್ಲಿ.
ಈ ಅಪ್ಲಿಕೇಶನ್ ಥ್ರೂ ಕೊಲ್ಹಾಪುರ ಲೈವ್ ದರ್ಶನ್.
ಹೋಯ್ತಾ? ಹ್ಞೂ ಅಂತಾಳೆ. ಬಾಯ್
ಬಾಯ್. ನಡಿ ನಡಿ ನಡಿ
ನಡಿ, ಬಾಯ್.
ಬರ್ತೀವಿ ಬರ್ತೀವಿ ಬರ್ತೀನ ಇಲ್ಲ?
ಹ್ಞೂ ಅನ್ನು.
ಬರ್ತೀವಿ ಬರ್ತೀನ ಇಲ್ಲ? ಬರಲ್ಲ, ಬರೋಂಗಿಲ್ಲ, ಹೋಂಗ ಹೋಗ್. ಬರ್ತೀವಿ.
ಕಂಪ್ಲೇಂಟ್ ಹೇಳ್ತಾಳೆ.
ಬರ್ತೀವಿ, ಬರೋಂಗಿಲ್ಲ, ಬರ್ತೀವಿ.
ನಾನು ಮತ್ತು ಪಾಪು ಮನೆಗೆ ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗಿದ್ದರು. ಅವಳಿಗೂ ಕೂಡ ನಾವು ರಾಗಿ ಸಾರಿ ತಿನ್ನಿಸ್ಕೊಂಡು ಶನಿಮಾತ್ಮನ ದೇವಸ್ಥಾನಕ್ಕೆ ಹೊರಟ್ವಿ. ಏಕೆಂದರೆ ಅಲ್ಲಿ ಹೋದ್ಮೇಲೆ ಪ್ರಸಾದ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅವಳು ಒಂದೊಂದ್ಸಲಿ ತಿಂತಾಳೆ, ಒಂದೊಂದ್ಸಲಿ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಬರೋ ಅಷ್ಟಕ್ಕೆ ಮಲ್ಕೊಂಡ್ಬಿಟ್ಟಿರ್ತಾಳೆ, ಅದು ನಮಗೆ ಗೊತ್ತೇ ಇದೆ. ಅದಕ್ಕಂತಲೇ ರಾಗಿ ಸಾರಿ ತಿನ್ನಿಸ್ಕೊಂಡೆ ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ವಿ ಅವಳನ್ನ. ಸೊ ಇದು ಆನ್ the way ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು. ನಾವು ಮೊದಲಿಗೆ ನಾನು ಮದುವೆ ಆಗೋಕ್ಕಿಂತ ಮುಂಚೆ ಚಿಕ್ಕವಳಿದ್ದಾಗ ಆ ಕಡೆ ಕಟ್ ತೋರಿಸ್ತಿದ್ದೆನಲ್ಲ, ಆ ಕಡೆಯಿಂದ ಬರ್ತಿದ್ವಿ. ಬಟ್ ಇವಾಗ ಇಲ್ಲೆಲ್ಲ ಮನೆಗಳನ್ನ ಮಾಡಿ ರೋಡೆಲ್ಲ ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿಂದ ಈಸಿ ಆಗುತ್ತೆ ನಮ್ಮ ಮನೆಯಿಂದ ಹೋಗೋಕ್ಕೆ. ಇಲ್ಲ ಮೊದಲಾಗಿದ್ದರೆ ಆ ಕಡೆಯಿಂದ ಸುತ್ತಾಕೊಂಡು ಬರಬೇಕಿತ್ತು. ಸೊ ಇವಾಗ ತುಂಬ ಈಸಿಯಾಗಿ ಬರ್ಬೋದು. ಇದು ಕಾಣಿಸ್ತಿದೆಯಲ್ಲ, ಸೊ ಇದು ಇವಾಗ ಹೊಸ್ದಾಗಿ ಆಗಿರೋ ಲೇಔಟ್ಗಳು. ಮೊದಲಾಗಿದೆ ಇದು ಲೇಔಟ್ ಇರಲಿಲ್ಲ, ಖಾಲಿ ಖಾಲಿ ಜಾಗನೇ ಇತ್ತು. ಇವಾಗ ಅವರು ಓನರ್ ಬಂದರು ಫುಲ್ ಎಲ್ಲ ಕ್ಲೀನ್ ಮಾಡಿಸಿ ಲೇಔಟ್ ಥರ ಮಾಡಿಸಿದ್ದಾರೆ. ಸೊ ಇಲ್ಲಿ ಕೂಡ ಸೈಟ್ ಕೂಡ ಸಿಗುತ್ತೆ. ಸೊ ಅದಕ್ಕೇನೆ ಮೊದಲು ಈ ಕಡೆ ರೈಟ್ ಸೈಡಲ್ಲಿ ಪಾರ್ಕಿಂಗ್ ಕೊಡ್ತಾಯಿದ್ರು. ಸೊ ಇವಾಗ ರೈಟ್ ಸೈಡಲ್ಲಿ ಪಾರ್ಕಿಂಗ್ ಕೊಡ್ತಿಲ್ಲ, ಅಲ್ಲಿ ಬರೋಕ್ಕಷ್ಟೇ ಜಾಗ ಮಾಡಿದ್ದಾರೆ. ಇಲ್ಲಿ ಲೆಫ್ಟ್ ಸೈಡ್ ತೋರಿಸ್ತಿದ್ದೀನಲ್ಲ, ಸೊ ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಬೋದು. ಇವಾಗ ದೇವಸ್ಥಾನದ ಒಳಗಡೆ ಪಾರ್ಕಿಂಗ್ ಕೊಡ್ತಿಲ್ಲ, ಆಚೆ ಕಡೆನೇ ಗಾಡಿ ನಿಲ್ಲಿಸಿ ಆ ದೇವಸ್ಥಾನಕ್ಕೆ ಹೋಗಬೇಕು. ಯಾಕೆಂತ ಅಲ್ಲಿ ರಶ್ ಆಗಿಬಿಡುತ್ತೆ ಎಲ್ಲ ಗಾಡಿ ನಿಲ್ಲಿಸಿದ್ರೆ ಅಂತ ಹೇಳ್ಬಿಟ್ಟು ಇಲ್ಲೇ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಆಮೇಲಿಂದ ಇದು ಎಂಟ್ರಿ ಬಂದರೆ ಇದು ಎಂಟ್ರೆನ್ಸಿಗೆ ಶನಿಮಾತ್ಮನ ದೇವಸ್ಥಾನ. ಇದು ತುಂಬಾ ತುಂಬ ವರ್ಷದಿಂದ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ ಮತ್ತು ತುಂಬ ಶಕ್ತಿಯುತವಾದ ದೇವರು ಕೂಡ. ಸೊ ನಾನು ಕೂಡ ಪ್ರತಿ ಶನಿವಾರನೂ ಕೂಡ ಇಲ್ಲಿ ಶನಿಮಾತ್ಮನ ದೇವಸ್ಥಾನಕ್ಕೆ ಬರ್ತೀನಿ, ಮಿಸ್ ಮಾಡ್ದಲೆ. ಏಕೆಂತಂದರೆ ಇಲ್ಲಿ ಬಂದರೆ ಏನೋ ಒಂಥರ ಮನಸ್ಸಿಗೆ ತೃಪ್ತಿ ಅನಿಸುತ್ತೆ, ಸೊ ಸಮಾಧಾನ ಅನಿಸುತ್ತೆ. ಏನಾನ ಗೊಂದಲಗಳಿದ್ದರೆ ಇಲ್ಲ ಬೇಜಾರಿತ್ತು ಅಂತಂದರೆ ಸೊ ಎಲ್ಲನೂ ಕೂಡ ನಿವಾರಣೆ ಆಗುತ್ತೆ ಅದಕ್ಕಂತಲೇ. ಮತ್ತು ಇಲ್ಲಿ ಬಂದುಬಿಟ್ಟು ಎಳ್ಬತ್ತಿ ಹಚ್ಚೋದು, ಏನಾನ ಅಂದ್ಕೊಂಡಿದ್ರಿ ಏನಾನ ಮಾಡಿದ್ರಿ ಅಂತಂದರೆ ಎಳ್ಬತ್ತಿ ಹಚ್ಬೋದು, ಇಲ್ಲ ಮಾಮೂಲಿಯಾಗೂ ದೇವ್ರಿಗೆ ಎಳ್ಬತ್ತಿ ಹಚ್ಬೋದು. ಇದು ದೇವರದ ಮೂರ್ತಿ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಸ್ವಲ್ಪ ಅಷ್ಟೇ ವೀಡಿಯೋ ಮಾಡಿದ್ದೀನಿ. ಇದು ಹೊರ್ಗಡೆ ಬಂದು ಇದು ಇವಾಗ ರೀಸೆಂಟಾಗಿ 1 ಇಯರ್ಗಿಂತ ಮುಂಚೆ ಕಟ್ಸಿರೋ ದೇವಸ್ಥಾನ. ಇದು ನವಗ್ರಹ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇವಾಗ ಹೊಸ್ದಾಗಿ ಕಟ್ಸಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಮೇಲ್ಗಡೆ ಗೋಪುರ ಎಲ್ಲನೂ ಚೆನ್ನಾಗಿದೆ. ಇಲ್ಲಿ ನೋಡ್ತಿದ್ದೀರಾ ನವಗ್ರಹ ದೇವಾಲಯ ಅಂತ ಹೇಳ್ಬಿಟ್ಟು. ನಾವು ಎಂಟ್ರೆನ್ಸ್ ಹೋಗ್ತಿದ್ದಂಗೆ ಎದುರುಗಡೆ ಕಾಣೋದು ಶನೇಶ್ವರ ದೇವರು. ಮತ್ತು ಈ ಕಡೆ ಪ್ರದಕ್ಷಿಣೆ ಹಾಕ್ಕೊಳ್ತಾ ಹೋದರೆ ಇದೇನೋ ಸ್ವಲ್ಪ ಅಂಡರ್ ಕನ್ಸ್ಟ್ರಕ್ಷನ್ ಇದೆ, ಸೊ ಅದಕ್ಕೆ ಓಪನ್ ಮಾಡಿಲ್ಲ, ಆಚೆ ಕಡೆಯಿಂದ ಅಷ್ಟೇ ನೋಡ್ಬೋದು. ಆಮೇಲೆ ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಇಲ್ಲಿಗೆ ನಾವು ನಮ್ಮ ಕಡೆ ರೈಟ್ ಸೈಡಿಗೆ ಕಾಣೋದು ಶುಕ್ರದೇವ. ಆ ಕಡೆ ಶನೇಶ್ವರ ದೇವರನ್ನ ಮುಂದಕ್ಕೆ ಇಟ್ಟಿದ್ದಾರೆ ಮತ್ತು ಅದ್ರ ಬ್ಯಾಕ್ ಸೈಡ್ಗೆ ಶುಕ್ರದೇವನ ಇಟ್ಟಿದ್ದಾರೆ. ಇಲ್ಲಿ ನವಗ್ರಹಗಳು 9 ನವಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಸೊ ಅದನ್ನು ಕೆತ್ತನೆ ಮಾಡಿರೋರು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೂ ಹೇಳ್ಬೋದು. ಇದು ತುಮಕೂರಲ್ಲಿ ಈಗ ತಾನೇ ಹೊಸ್ದಾಗಿ ಆಗಿರೋದು, ಇನ್ನೂ ಓಪನ್ ಕೂಡ ಆಗಿಲ್ಲ. ಓಪನ್ ಆದಮೇಲೆ ತುಂಬ ದೊಡ್ಡದಾಗಿ ಕೂಡ ಪೂಜೆನೇ ಮಾಡ್ತಾರೆ. ಸೊ ಆವಾಗೂ ಕೂಡ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ ನಿಮಗೂ. ಶನೇಶ್ವರನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮೂರ್ತಿ ಕೂಡ ತುಂಬ ಲಕ್ಷಣವಾಗಿದೆ. ನೋಡಿದ ತಕ್ಷಣವೇ ಏನೋ ಒಂಥರ ಭಕ್ತಿ ಥರ ಬರುತ್ತೆ. ಅದಾದಮೇಲೆ ನಾವಿಲ್ಲಿ ಒಂದು ಫೋಟೋ ತೊಗೊಳೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳು ಫೋಟೋ ತೊಗೊಂಡ್ವಿ. ಬಟ್ ನನ್ನ ಹಸ್ಬೆಂಡ್ ತೆಗಿತಿದ್ರಲ್ಲ ಅದಕ್ಕೇನೆ. ಮತ್ತು ಇಲ್ಲಿ ಕೂಡ 28ನೇ ತಾರೀಕು ಮಾರ್ಚ್, ಈ ತಿಂಗಳು 28, 29 ಮೇಷರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ ಮತ್ತು ಕುಂಭರಾಶಿ, ಮೀನರಾಶಿಯವರಿಗೆ ಶನಿ ದೋಷ ನಿವಾರಣೆಗಾಗಿ ಪೂಜೆಗಳನ್ನ ಏರ್ಪಡಿಸಿದ್ದಾರೆ. ಸೊ ನೀವು ಕೂಡ ಅಟೆಂಡ್ ಆಗ್ಬೋದು. ಸೊ ನಾವು ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾವು ಹೋದರೆ 100% ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಹೆಂಗೆ ಹೆಂಗೆಲ್ಲ ಪೂಜೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇದೊಂದು ಫೋಟೋ ತೆಗೆದು ಹಾಕಿದ್ದೀನಿ. ಸೊ ನಿಮಗೂ ಯಾರಿಗಾರ ಇಂಟ್ರೆಸ್ಟ್ ಇದೆ ಬರ್ಬೋದು, ಜಾಯಿನ್ ಆಗ್ಬೋದು. ಶನಿ ದೋಷ ಇದ್ದರೆ ನಿವಾರಣೆ ಮಾಡಿಕೊಡ್ತಾರೆ. ಸೊ ಎಲ್ಲನೂ ಕೂಡ ಏನೋ ತುಂಬ ಜನ ಬಂದು ಇದಕ್ಕೆ ಬರ್ತಾರೆ ಅದಕ್ಕೇನೆ. ಅದಾದಮೇಲೆ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಟೋಷ್ಟಕ್ಕೆ ಸೊ ಛತ್ರಿ ಬೇಕು ಅಂತ ಆಲ್ರೆಡಿ ಛತ್ರಿ ತಂದಿದ್ದು ತುಂಬ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಅಂದರೆ ಅವಳು ಆಲ್ರೆಡಿ ನಮಗೆ ಗೊತ್ತಿತ್ತು ಮಲ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಅವಳು ಆಲ್ರೆಡಿ ಮಲ್ಕೊಂಡೇ ಬಿಟ್ಟಿದ್ಲು ಅರ್ಧ ದಾರಿಯಲ್ಲಿ. ಅದಾದಮೇಲೆ ನಾವು ಹಂಗೆ ಮುಂದಕ್ಕೆ ಬರ್ತಾಯಿದ್ವಿ.
ಕುಂಜಲ್ ತಾಚಿ ಕುಂಜಲ್
ತಾಚಿ ಮಾಡ್ತೀನಿ ಕುಂಜಲ್.
ಕಿಂಚನ್ ಚಾಚಿ ಮಾಡ್ತಿ.
ಫುಲ್ ನಿಶಬ್ದವಾಗಿ ಬಿಟ್ಟಿದ್ದಾಳೆ ಅವಳು.
ನೀನು ಮನೆಗೆ ಹೋಗೋ ಕಾಚಿ.
ಓ, ವಿಕೆಟ್ ಉದ್ರೋಗ್ತೈತೆ ನಮ್ದು.
ನೋಡದ್ದು.
ಇದ್ರಾಗ ನಾವು ಆಟ ಆಡ್ತಿದ್ವಿ, ಅಡುಗೆ ಮನೆ ಆಟ. ಅಡುಗೆ ಮನೆಯಾಗ ಇದು ಏನು ಅಡುಗೆ ಮಾಡೋದು, ಅದೆಲ್ಲ ತರಕಾರಿ ಥರ ಹಿಂಗೆ ಕಟ್ ಮಾಡೋದು. ಸೋ ಗಯ.
ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಗಿತ್ತು, ಅದಕ್ಕೆ ಪ್ರಸಾದ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಆನ್ the way ಬರ್ಬೇಕಾದ್ರೆ ಗಣೇಶ ಹೋಟ್ಲಲ್ಲಿ ಇಡ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸೊ ಅಲ್ಲಿಗೆ ಹೋದ್ವಿ. ನಾವು ಕೂಡ ಒಂದು ಇಡ್ಲಿ ತಿಂದು ಸೊ ಬರ್ತಿರ್ಬೇಕಾದ್ರೆ ತೆಗೆದಿರೋ ವೀಡಿಯೋ ಇದು. ಅದಾದಮೇಲೆ ನಾವು ಬಿಲ್ ಪೇ ಮಾಡಿ ಸೊ ಮನೆ ಕಡೆಗೆ ಬಂದ್ವಿ. ಸೊ ಪ್ರಸಾದ ಖಾಲಿ ಆಗಿತ್ತಲ್ಲ, ಸೊ ಇನ್ನೇನು ಹಾಗೆ ಹೋಗೋದು ಮನೆಗೆ ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ತಿಂದುಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಅದಾದಮೇಲೆ ಮನೆಗೆ ಹೋಗ್ತಾಯಿದ್ವಿ. ಮನೆಗೆ ಹೋಗೋ ಅಷ್ಟರಲ್ಲೇ ಸೊ ಆಲ್ರೆಡಿ ನನ್ನ ಪಾರ್ಸಲ್ ಬಂದುಬಿಟ್ಟಿತ್ತು. ಸೊ ಅದಾದಮೇಲೆ ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ ನಾನು.
ಮೈಕೆ ಹಾಕೊಂಡಿಲ್ಲ, ಸಾರಿ,
ಮೈಕೆ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಮೈಕ್ ಇಲ್ದಲ್ಲಿದ್ರೆ ಏನಾಗುತ್ತೆ, ಹೊರ್ಗಡೆದೆಲ್ಲ ಸೌಂಡು ಈ ಮೈಕ್ ಇಲ್ದಲ್ಲಿದ್ರೆ ನನ್ನ ವಾಯ್ಸ್ ಮಾತ್ರ ಕೇಳಿಸಲ್ಲ, ಎಲ್ಲ ಈಗ ಬರೋದೆಲ್ಲ ಆಚೆ ಕಡೆದೆಲ್ಲ ವಾಯ್ಸ್ ಕೇಳಿಸುತ್ತೆ. ಸೊ ಅದಕ್ಕೆ ನಾನು ಮೈಕ್ ಯೂಸ್ ಮಾಡ್ತೀನಿ. ಸೊ ನಾನೇನು ಜಾಸ್ತಿ ಇದು ಕಾಸ್ಟ್ಲಿ ಮೈಕ್ ತೊಗೊಂಡಿಲ್ಲ, ಮಿನಿಮಮ್ ರೇಟಲ್ಲಿ ಮೈಕ್ ತೊಗೊಂಡಿದ್ದೀನಿ. ಸೊ ಯೂಟ್ಯೂಬಿಂದ ದುಡ್ಡು ಬಂದಮೇಲೆ ಜಾಸ್ತಿ ಕಾಸ್ಟ್ಲಿದು ಮೈಕ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ನಾವು. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಆಲ್ರೆಡಿ ನಮ್ಮ ಮನೆಗೆ ನನ್ನ ಬುಕ್ ಮಾಡಿದ ಪಾರ್ಸಲ್ ಬಂದಿತ್ತು. ಸೊ ನಮ್ಮ ಮನೇಲಿ ಏನು ಮಾಡಿಬಿಟ್ಟಿದ್ದಾರೆ, ಓಪನ್ನೇ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೇ ಓಪನಿಂಗ್ ವೀಡಿಯೋ ತೋರಿಸ್ತಿಲ್ಲ, ಆಲ್ರೆಡಿ ಓಪನ್ ಆಗಿಬಿಟ್ಟಿದೆ. ಇದು ನಾನು ನನ್ನ ಮಗಳಿಗೋಸ್ಕರ ಅಂತ ಹೇಳ್ಬಿಟ್ಟು ಮೀಶೋದಿಂದ ತರಿಸಿದ್ದು. ಸೊ ಮೀಶೋದಲ್ಲಿ ನೋಡಿದ್ರೆ ತುಂಬ ದೊಡ್ಡದು ಕಾಣುತ್ತೆ, ಬಟ್ ಇದರಲ್ಲಿ ತುಂಬ ಚಿಕ್ಕದಿದೆ. ನಾನು 1 ಲ್ಯಾಕ್ ರುಪೀಸ್ದೇನು ಬುಕ್ ಮಾಡಿರಲಿಲ್ಲ, ಯಾಕೆಂದರೆ ಅಷ್ಟೊಂದೆಲ್ಲ ಸೇವಿಂಗ್ಸ್ ನನ್ನ ಕೈಗೆ ಸಿಗಬೇಕಲ್ಲ, ಯಾಕೆಂದರೆ ನಾನು ಜಾಬು ಮಾಡ್ತಿಲ್ಲ, ಜಾಬ್ ಮಾಡ್ಬೇಕಾದ್ರೆ ಬೇಕಾದ್ರೆ ತರ್ಸೋಣ ಅಂತ ಹೇಳ್ಬಿಟ್ಟು. ಸೊ ನನ್ನ ಮಗಳಿಗೆ ಇಷ್ಟು ಪುಟ್ಟದು ಸಾಕು ಅಂತ ಹೇಳ್ಬಿಟ್ಟು ಸೊ ಇಷ್ಟು ಪುಟ್ಟದು ಸಾಕು. ಇದು ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ? ಸೊ ತುಂಬ ಚಿಕ್ಕದಿದ್ರೂ ಕೂಡ ತುಂಬಾ ಕ್ಯೂಟ್ ಆಗಿದೆ. ಸೊ ಇಲ್ಲಿ ಯೂನಿಕಾರ್ನ್ ಬಂದಿದೆ. ಸೊ ಬಟ್ ಇವಾಗ ಅಂಬ ಪಾಪ ಅಂತ ಹೇಳ್ಬಿಟ್ಟು ಇದು ಪುಣ್ಯಕೋಟಿನ ತುಂಬ ನೋಡ್ತಾಳೆ. ಸೊ ಪುಣ್ಯಕೋಟಿ ಅಂದ್ರೆ ತುಂಬ ಇಷ್ಟ ಅವಳಿಗೆ. ಸೊ ಇದರಲ್ಲೂ ಕೂಡ ಇಲ್ಲಿ ನೋಡಿ, ನೋಡ್ತಾ ಇದ್ರಲ್ಲ, ಇಲ್ಲೇ ನಂಬರ್ಸ್ ಇದೆ. ಸೊ ಇದಿಷ್ಟನ್ನು ಕೌಂಟ್ ಮಾಡಿದ್ರೆ ಇಲ್ಲಿ 10,000 ರುಪೀಸ್ ನಮ್ಮ ಕಡೆ ಸೇವ್ ಆಗಿರುತ್ತೆ. ಸೊ ನಾನು ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ತರಿಸಿದೆ. ಸೊ ನೋಡಕ್ ಮಾತ್ರ ತುಂಬಾ ಪುಟ್ಟು ಇದೆ, ಬಟ್ ತುಂಬಾ ಕ್ಯೂಟ್ ಆಗಿದೆ. ಸೊ ನೀವು ಕೂಡ ನಿಮ್ಮ ಮಗಳಿಗೆ ಇಲ್ಲ ಮಗನಿಗೋಸ್ಕರ ಸೇವಿಂಗ್ಸ್ ಮಾಡ್ತಿದ್ದೀರಾ ಅಂತಂದ್ರೆ ಇದು ಬೆಸ್ಟ್ ಆಪ್ಷನ್. ಚೆನ್ನಾಗಿದೆ, ಏನೋ ಒಂಥರ ಕ್ರೇಜಿ ಆಗಿದೆ. ಈಗ ನಾರ್ಮಲ್ ಪಿಗಿ ಬ್ಯಾಂಕ್ ತರೋಕ್ಕಿಂತ ಇದು ತುಂಬಾ ಚೆನ್ನಾಗಿದೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು ನಾನು 225 ರುಪೀಸ್ಗೆ ಮೀಶೋದಲ್ಲಿ ತರಿಸಿದ್ದು. ಇನ್ನೊಂದು ಆಪ್ಷನ್ ಏನಿದೆ ಅಂತಂದ್ರೆ ಮೀಶೋದಲ್ಲಿ ಇವಾಗ ಪೇ ಲೇಟರ್ ಆಪ್ಷನ್ ಬಂದಿದೆ. ಸೊ ಇಲ್ಲಿ ಒಂದ್ಸರಿ ತರ್ಸೋಣ ಅಂತ ಹೇಳ್ಬಿಟ್ಟು ಪೇ ಲೇಟರ್ ಆಪ್ಷನ್ ತರಿಸಿದ್ದೆ. ನಿಮಗೆ ಇದನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಸೊ ಇವಾಗಲೇ ಕ್ಯಾಶ್ ಕೊಡೋ ಅಗತ್ಯ ಇರೋದಿಲ್ಲ. 1 ಮಂತ್ ಟೈಮ್ ಕೊಟ್ಟಿರ್ತಾರೆ. 1 ಮಂತ್ ಆದ್ಮೇಲೆ ನೀವು ಅವ್ರಿಗೆ ಕ್ಯಾಶ್ನ ಪೇ ಮಾಡ್ಬೋದು. ಸೊ ಆ ಆಪ್ಷನ್ ಅಲ್ಲಿ ನಾನು ಇದನ್ನ ತರಿಸಿದ್ದೆ. ಇದು ನೋಡೋಕ್ಕೂ ತುಂಬಾ ತುಂಬಾ ಕ್ಯೂಟ್ ಆಗಿದೆ. ಸೊ ಚೆನ್ನಾಗೂ ಇದೆ. ನನ್ನ ಮಗಳಿಗೂ ಕೂಡ ಇಷ್ಟ ಆಯ್ತು. ಅವಳು ಕೂಡ ಕಾಯಿನ್ಸ್ ಇದೆ, ಎಲ್ಲ ಕಾಯಿನ್ಸ್ ತಗೊಂಬಂದು ತಗೊಂಬಂದು ಹಾಕ್ತಿದ್ಲು. ಅವಳಿಗಂತೂ ತುಂಬಾ ಕ್ಯೂಟ್ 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 ಆಗಿದೆ. ಸೊ ನಂಗೂ ಕೂಡ ತುಂಬಾ ಇಷ್ಟ ಆಯ್ತು. ಬಟ್ ಸ್ವಲ್ಪ ಸ್ಮಾಲ್ ಸೈಜ್ ಇದೆ ಅದು ಒಂದಷ್ಟೇ. ಸೊ 1 ಲ್ಯಾಕ್ ರುಪೀಸ್ ಅಂದ್ರೆ ಒಂಚೂರು ಬಿಗರ್ ಸೈಜ್ ಇರ್ಬೋದೇನೋ. ನಾನು ಇನ್ನೂ ತರ್ಸಿಲ್ಲ. ಸೊ ಮುಂದೆ ಫ್ಯೂಚರ್ ತರ್ಸೋಣ, ನಾನು ಜಾಬ್ ಮಾಡೋಕ್ ಹೋಗ್ಬೇಕಾದ್ರೆ ತರ್ಸೋಣ ಅಂತ ಅನ್ಕೊಂಡು ಸುಮ್ಮನಾದೆ. ಚೆನ್ನಾಗಿದೆಲ್ಲ. ನಾನು ಇದನ್ನೆಲ್ಲ ಫುಲ್ ಕೌಂಟ್ ಮಾಡಿ ನೋಡಿದ್ದೀನಿ. ಸೊ 10,000 ಇದೆ ಇದು ಫುಲ್ ಕೌಂಟಿಂಗ್ ಎಲ್ಲ ತಂದಿದ್ದೆ ನಾನು. ಸೊ ಆಲ್ಮೋಸ್ಟ್ ನಾನು ಆನ್ಲೈನ್ ಪರ್ಚೇಸೇ ಮಾಡ್ತೀನಿ. ಸೊ ಆನ್ಲೈನ್ ಪರ್ಚೇಸು ಮತ್ತು ಆಫ್ಲೈನು ಕೂಡ ಎರಡೂ 50-50ನೇ. ಪೂರ ಆನ್ಲೈನು ಅಂತನೂ ಅನ್ನಲ್ಲ, ಪೂರ ಆಫ್ಲೈನ್ ಅಂತನೂ ಅನ್ನಲ್ಲ. ಸೊ 50-50 ನನ್ಗೆ ಯಾವ್ದು ಚೆನ್ನಾಗಿರುತ್ತೋ ಸೊ ಅದನ್ನ ತರಿಸಿರ್ತೀನಿ. ಸೊ ನನ್ನ ಮಗ್ಳಿಗೆ ಅಂತ ಹೇಳಿ ಇಷ್ಟು ಬಟ್ಟೆಗೆಲ್ಲ ತರಿಸಿದ್ದೆ. ಸೊ ಅದಕ್ಕೆ ಇದನ್ನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋಲ್ಲೇ ಕಂಟಿನ್ಯೂ ವಿಡಿಯೋದಲ್ಲೇ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು 99 ರುಪೀಸ್ ತೋರಿಸ್ಬಿಡ್ತೀನಿ. ನನಗಂತೂ ಈ 99 ರುಪೀಸ್ ಅಲ್ಲಿ ತುಂಬಾನೇ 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 ಇಷ್ಟ ಆದ್ವು. ಸೊ ಇದೆಲ್ಲ ನೋಡಿ, ಇದೆಲ್ಲ ಫುಲ್ ಕಾಂಬೋ ಕಾಂಬೋ. ಇದು ಈಗ ಸಮ್ಮರ್ ಅಲ್ಲ, ತುಂಬಾ ಸೆಕೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ತರ ತರ್ಸಿದೀನಿ, ತಂದಿದ್ದೀನಿ ನಾನು ಅವಳಿಗೆ. ಇವತ್ತು ಮಾರ್ನಿಂಗ್ ಹಾಕೊಂಡಿದ್ಲಲ್ಲ, ಅದು ಕೂಡ 99 ರುಪೀಸ್. ತುಂಬಾ ಕ್ಯೂಟ್ ಆಗಿದೆ. ಸೊ ಕಾಂಬಿನೇಷನ್ ಕೂಡ ತುಂಬಾ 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 ಕ್ಯೂಟ್ ಆಗಿದೆ ಇದು. ಅವಳಿಗೆ ಈಗ್ಲೇನೆ ತುಂಬಾ ಸೆಕೆ, ಸ್ವೆಟ್ಟು, ಟೋಪಿ ಏನೂ ಹಾಕೊಳೋದಿಲ್ಲ. ಅದಕ್ಕೆ ನಾನು ಅವಳಿಗೆ ಸ್ಲೀವ್ಲೆಸ್ ತಂದಿದ್ದೀನಿ. ಫುಲ್ ಸ್ಲೀವ್ ಏನು ತರಕ್ ಹೋಗ್ಲಿಲ್ಲ ನಾನು, ಹಾಫ್ ಸ್ಲೀವ್ ತಂದಿಲ್ಲ, ಫುಲ್ ಸ್ಲೀವೇ ಇಲ್ಲ ಇದಕ್ಕೆ ಅಂತ ತಂದಿದ್ದೀನಿ ನಾನು. ಇದು ಕೂಡ ಚೆನ್ನಾಗಿದೆ. ಇದು ಕೂಡ 99 ರುಪೀಸ್ ಏನೇನೆ. ಬಟ್ ಇದು ಸ್ವಲ್ಪ ಅವಳಿಗೆ ದೊಡ್ಡದಾಗುತ್ತೆ. ಬಟ್ ತುಂಬಾ ಚೆನ್ನಾಗಿದೆ ಅಂತಂದ್ಬಿಟ್ಟು ಇಟ್ಕೊಂಡಿದ್ದೀನಿ, ಅವಳು ದೊಡ್ಡೋಳಾದ್ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗಲೇ ನನ್ನ ಹಸ್ಬೆಂಡ್ ಅವಾಗಲೇ ಬೈತಿದ್ದು, ಅವಳು ಇನ್ನೂ ಚಿಕ್ಕೋಳಿದ್ದಾಳೆ, ಇಷ್ಟು ದೊಡ್ಡ ಸೈಜ್ ತಗೊಂಡು ಇಟ್ಕೊಂಡಿದ್ಯಾ ಅಂತ. ಬಟ್ 99 ರುಪೀಸ್ಗೆ ವರ್ತ್, ತುಂಬಾ ಚೆನ್ನಾಗಿದೆ ಇದು ಕ್ವಾಲಿಟಿ ಎಲ್ಲನೂ. ಸೊ ಇದನ್ನೆಲ್ಲ ಎಲ್ಲಿ ಪರ್ಚೇಸ್ ಮಾಡಿದೆ ಅಂದ್ಬಿಟ್ಟು ಆಮೇಲಿಂದ ಹೇಳ್ತೀನಿ, ಯಾಕೆಂದ್ರೆ ನೀವು ಫುಲ್ ವಿಡಿಯೋ ನೋಡೋದಿಲ್ಲ, ಅದಕ್ಕೇನೆ ಆಮೇಲಿಂದ ಹೇಳ್ತೀನಿ. ಸೊ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಪರ್ಚೇಸ್ ಮಾಡಿದೆ ನಾನು ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಇಷ್ಟು ತೋರಿಸಿದ್ನಲ್ಲ, ಇಷ್ಟು ಕೂಡ 99 ರುಪೀಸ್ ಏನೇನೆ. ಸೊ ಕಾಂಬೋ ಇದು, ಪ್ಯಾಂಟು ಮತ್ತೆ ಶರ್ಟ್ ಎರಡು ಸೇರಿ 99 ರುಪೀಸು. ಮತ್ತೆ ಈ ಫ್ರಾಕು ಕೂಡ ತಗೊಂಡಿದ್ದೀನಿ ಅವಳಿಗೆ, ತುಂಬಾ ಸಾಫ್ಟ್ ಇದೆ ಇದು ಫ್ರಾಕ್. ಈ ಫ್ರಾಕ್ ಬಂದ್ಬಿಟ್ಟು 169 ರುಪೀಸ್. ಇಲ್ಲಿ ನೋಡಿ, ತುಂಬಾ ಕಾಟನ್ ಕ್ಲಾತ್ ಇದೆ ಇದು, ತುಂಬಾನೇ ಸಾಫ್ಟ್ ಇದೆ. ಮತ್ತೆ ಇದು ಕೂಡ, ಇದಂತೂ ನನಗೆ ತುಂಬಾ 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 ಫೇವ್ರೇಟ್ ಇದು. ಎಷ್ಟು ಕ್ಯೂಟ್ ಆಗಿದೆ. ಮುಂದ್ಗಡೆ ರೌಂಡ್ ನೆಕ್ ಕೊಟ್ಟಿದ್ದಾನೆ, ಮತ್ತೆ ಹಿಂದ್ಗಡೆ ಈ ತರ ಬಟನ್ಸ್ ಕೊಟ್ಟಿದ್ದಾರೆ. ತುಂಬಾನೇ ತುಂಬಾನೇ ಕ್ಯೂಟ್ ಆಗಿದೆ. ಇಲ್ಲೂ ಕೂಡ ಡಿಸೈನ್ ಇದೆ, ಇಲ್ಲೂ ಕೂಡ ಫ್ರಿಲ್ ವರ್ಕ್ ಇದೆ. ಸೊ ಇದು ಕಾಟನ್ ಫ್ರಾಕ್ ಇದೆ, ತುಂಬಾನೇ ಕ್ಯೂಟ್ ಆಗಿದೆ. ನಂಗೆ ಸಖತ್ ಇಷ್ಟ ಆಯ್ತು ಇದು, ಅದಕ್ಕೆ ನಾನು ಅವಳಿಗಂತ ತಂದೆ. ಇದು 220 ರುಪೀಸು. ಮತ್ತೆ ಇದೆಲ್ಲನೂ ನಾನು ತಂದಿದ್ದು ವಿಶಾಲ್ ಮೆಗಾ ಮಾರ್ಟಲ್ಲಿ. ಸೊ ಅಲ್ಲಂತೂ ಈಗ ಯುಗಾದಿ ಹಬ್ಬ ಅಲ್ವಾ, ಅಲ್ಲಿ ತುಂಬಾನೇ ತುಂಬಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಸೊ ನಮಗೆ ಟೈಮೇ ಇರ್ಲಿಲ್ಲ, ಅದಕ್ಕಂತಾನೆ ಇಷ್ಟ ಅಂತ ತಂದೆ. ಟೈಮ್ ಇದ್ದಿದ್ರೆ ಇನ್ನೂ ಒಂದಷ್ಟು ಎತ್ತಾಕೊಂಡ್ ಬರ್ತಿದ್ದೆ, ಬಟ್ ಟೈಮ್ ಇರ್ಲಿಲ್ವಲ್ಲ, ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಅಷ್ಟೇ ತಂದಿದ್ದೀನಿ. ಇನ್ನೊಂದ್ಸಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಈಗ ಬಟ್ಟೆ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾವ್ದು ನನ್ನ ಮಗಳಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ tata, bye, love you all.